ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಸುದ್ದಿ ಸೌರಭದ 107ನೇ ಸಂಚಿಕೆ ಇದೇ ಭಾನುವಾರ ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ 107ನೇ ಸಂಚಿಕೆ ಇದೇ ಜನವರಿ 26ರ ಭಾನುವಾರ ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಅಂಗವೈಕಲ್ಯ ಮೆಟ್ಟಿನಿಂತ ಸಾಧಕಿ ಜಯಶ್ರೀ.
ಪ್ರತಿಯೊಬ್ಬ ವ್ಯಕ್ತಿ ಸ್ವಾವಲಂಬಿಯಾಗಿ ಬದುಕಬೇಕು. ಮಾನಸಿಕವಾಗಿ ಸ್ಟ್ರಾಂಗ್ ಇದ್ರೆ ಯಾವ ದೈಹಿಕ ಅಂಗವಿಕಲತೆ ನನಗೆ ಎದ್ದು ಕಾಣೋದಿಲ್ಲ ಸರ್ ಅದು.
ಐಐಎಂಬಿಯಲ್ಲಿ ಮಳೆ ನೀರು ಕೊಯ್ಲು, ಸೌರ ವಿದ್ಯುತ್ ಸಮೃದ್ಧಿ.
ಮಳೆ ನೀರು ಭೂಮಿಗೆ ಇದಾಗಿ ಜಲದ ಮಟ್ಟ ಇಂಪ್ರೂವ್ ಆಗುತ್ತೆ. ಬೋರ್ವೆಲ್ಗಳೆಲ್ಲ ನೀರು ಚೆನ್ನಾಗಿ ಬರುತ್ತೆ. BWSSBಯಿಂದ ನೀರು ತಗೊಳ್ಳೋದನ್ನು ಕಮ್ಮಿ ಮಾಡ್ಕೊಂಡಿದ್ದೀವಿ.
ಡಿಮ್ಯಾಂಡು ಮುಂಚೆ 1250 KVA ಇತ್ತು ಬೆಸ್ಕಾಂ ಡಿಮ್ಯಾಂಡು. ಈಗ ಅದು 1000 KVA ಅಂದರೆ 250 KVA surrender ಮಾಡಿದ್ದೀವಿ.
ಕಲ್ಯಾಣ ಕರ್ನಾಟಕದಲ್ಲಿ ಸಖಿ ಕ್ರಾಂತಿ.
ದೇವದಾಸಿ ಪದ್ಧತಿ ನಿಷೇಧ ಮತ್ತೆ ನಿರ್ಮೂಲನೆ ಮತ್ತೆ ಸಮಗ್ರ ಪುನರ್ವಸತಿಗಾಗಿ ಎಲ್ಲರ ಒಂದು ಸಂಘಟಿತ ಪ್ರಯತ್ನದಲ್ಲಿ ಇದಕ್ಕೆ ಉತ್ತರ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಗೂ ಅಪಘಾತಕ್ಕೀಡಾದ ಗೋವುಗಳ ಪಾಲಿನ ಸಂಜೀವಿನಿ.
ಈ ಸೇವೆಯನ್ನ ನಾವೊಂದು ತೀರ್ಮಾನ ಮಾಡ್ಬಿಡ್ತೇವೆ ಜೀವನದಲ್ಲಿ, ಇದು ನಮ್ಮ ಜೀವನ ಗೋಶಾಲೆಗಾಗಿ ಮೀಸಲು ಅಂತ. ಅಂದ್ರೆ ಗೋಶಾಲೆಗೆಲ್ಲ, ಗೋ ಸಂರಕ್ಷಣೆಗಾಗಿ ಮೀಸಲು.
ಸುದ್ದಿ ಸೌರಭದ 107ನೇ ಸಂಚಿಕೆ ಜನವರಿ 26 ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಜನವರಿ 27 ಸೋಮವಾರ ರಾತ್ರಿ 8 ಗಂಟೆಗೆ. ತಪ್ಪದೆ ವೀಕ್ಷಿಸಿ.